50 ವರ್ಷ ಆಯಿತು ಕೃಷಿ ಆರಂಭ ಮಾಡಿ. ಅವತ್ತಿಂದ ಇವತ್ತಿನವರೆಗೂ ಕೆರೆಯನ್ನೇ ಅವಲಂಬಿಸಿ ಕೃಷಿಯನ್ನು ಮಾಡ್ತಾ ಇದ್ದೇನೆ.
ಕೆರೆಗಳ ಮಹತ್ವ, ಕೆರೆಗಳ ಹೂಳನ್ನು ಯಾಕೆ ಎತ್ತಬೇಕು, ಯಂತ್ರದ ಸಹಾಯದಿಂದ ಯಾವ ರೀತಿ ಕೆರೆಯ ಹೂಳನ್ನು ಎತ್ತಬಹುದು, ಈ ಎಲ್ಲ ವಿಷಯದ ಬಗ್ಗೆ ನಮ್ಮೊಂದಿಗೆ ಇವತ್ತು ಪ್ರಗತಿಪರ ಸಾವಯವ ಕೃಷಿಕರಾದಂತಹ AP. Sadashiva Marikke ಮಾತನಾಡ್ತಾರೆ. ಬನ್ನಿ.
ಮನುಷ್ಯನಿಗೂ ನೀರಿಗೂ ಅವಿನಾಭಾವ ಸಂಬಂಧ. ಮನುಷ್ಯ ಅಂತಲ್ಲ, ಎಲ್ಲ ಜೀವಿಗಳಿಗೂ ಅವಿನಾಭಾವ ಸಂಬಂಧ. ನೀರಿಲ್ಲದಿದ್ದರೆ ಯಾವ ಜೀವಿಯೂ ಪ್ರಪಂಚದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹುಟ್ಟಿದ ಆರಂಭದಿಂದ ಕೆರೆ, ತೋಡು, ಹಳ್ಳದ ಈ ಮೂಲಕವಾಗಿ ಮನುಷ್ಯ ನೀರಿನ ತನ್ನ ಅವಶ್ಯಕತೆಯನ್ನ ಬೇಸಿಗೆ ಕಾಲದಲ್ಲಿ ನಿಭಾಯಿಸಿಕೊಂಡು ಬರ್ತಾ ಇದ್ದ. ಅದರ ನಂತರ ಏನಾಯಿತು, ಮನುಷ್ಯ ನಾಗರಿಕತೆ ಬೆಳೆದ ಹಾಗೆ ಏನು ಕೇಂದ್ರೀಕೃತ ವ್ಯವಸ್ಥೆ ಬಂದ ಹಾಗೆ ಅದಕ್ಕೆ ತಕ್ಕ ಬಾವಿಗಳಿರ್ಬೋದು, ಕೆರೆಗಳಿರ್ಬೋದು, ಒಂದೊಂದೇ ಹೊಸತು ಹೊಸತನ್ನು ಆವಿಷ್ಕಾರಗಳನ್ನು ಮನುಷ್ಯ ಮಾಡ್ತಾ ಮಾಡ್ತಾ ಬಂದು ಅಂತೂ ನಮ್ಮ ಹಿಸ್ಟ್ರಿಯಲ್ಲಿ ನಮಗೆ ಗೊತ್ತಿದ್ದ ಹಾಗೆ ಕಳೆದ ನೂರಿನ್ನೂರು ವರ್ಷಗಳಿಂದ ಕೆರೆಗಳ ಮೂಲಕವಾಗಿಯೇ ನೀರಿನ ಬಳಕೆಯನ್ನ ನಾವು ಅಭಿವೃದ್ಧಿಪಡಿಸಿಕೊಂಡು ಬಂದೆವು. ವರ್ಷ ವರ್ಷ ಬೇಸಿಗೆ ಅಕೇರಿಯಲ್ಲಿ ಕೆರೆಯಲ್ಲಿ ನೀರು ಕಡಿಮೆ ಆಗುವುದು, ನೀರು ಕಡಿಮೆ ಆದಂತೆ ಅದರ ಹೂಳೆತ್ತುವುದು, ಹೂಳೆತ್ತಿಕೊಂಡು ಆ ಒರತೆಯ ನೀರನ್ನ ಸರ್ಫೇಸ್ ವಾಟರನ್ನು ನಾವು ಸಂಗ್ರಹಣೆ ಮಾಡುವಂಥ ವ್ಯವಸ್ಥೆ ಕೆರೆ ಇರಬಹುದು, ಬಾವಿಗಳಿರಬಹುದು. ಇದೇ ರೀತಿಯಲ್ಲಿ ನಮ್ಮ ಪ್ರಕೃತಿಯಲ್ಲಿ ಇರುವಂಥ ಎಲ್ಲ ನೀರನ್ನು ನಾವು ಈ ಥರದಲ್ಲಿ ಲಿಫ್ಟ್ ಮಾಡಿ ಅದು ಏತನಿರ್ಬೋದು, ಎತ್ತನಿರ್ಬೋದು, ಏತದ ಮೂಲಕ ಎಲ್ಲಿ ಎತ್ತಿಕೊಂಡು ಬಂದದ್ದು, ಕಡೆಗೆ ಪಂಪ್ ಸೆಟ್ಗಳು ಬಂತು, ಆ ಮೂಲಕ ಎತ್ತಿ ಕೃಷಿಯನ್ನು ವಿಸ್ತರಣೆ ಮಾಡ್ತಾ ಬಂದೆವು. ಯಾವಾಗ ಸ್ವಲ್ಪ ಲೇಬರ್ ಸಮಸ್ಯೆ ಬಂತೋ, ಅಲ್ಲ ಭೂಮಿಯ ಅಡಿಯಲ್ಲಿ ಒಂದಷ್ಟು ನೀರು ಇದೆ ಅಂತಲೇ ಜನರಿಗೆ ಗೊತ್ತಾಯಿತು, ಅಲ್ಲಿಗೆ ನಾವು ಏನು ಮಾಡಿದೆವು, ತೂತು ಬಾವಿಗಳ ಮೂಲಕವಾಗಿ ನೀರನ್ನು ಎತ್ತಲಿಕ್ಕೆ ಆರಂಭ ಮಾಡಿದೆವು. ತೂತು ಬಾವಿಗಳ ಯಥೇಚ್ಛ ನೀರನ್ನು ಕಂಡಾಗುವಾಗ ಇದು ಶಾಶ್ವತ ಅಂತ ತಿಳಿದು ಕೆರೆಯನ್ನು ನಾವು ಮರಿತಾ ಬಂದೆವು, ತೂತು ಬಾವಿಗಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ತಾ ಬಂದೆವು. ಭೂಮಿಯ ಅಡಿಯಲ್ಲಿ ನೀರು ಅಂತ ಹೇಳಿದ್ರೆ ಬ್ಯಾಂಕಿನಲ್ಲಿ ಇಟ್ಟ FD ಹಾಗೆ. ಆ ಕಾರಣದಿಂದ ಅದು ಏನಾಗ್ತದೆ ಅಂತ ಹೇಳಿ FD ಒಮ್ಮೆ ಕರಗಿದರೆ ಮತ್ತೆ ಅಲ್ಲಿಗೆ ತುಂಬುವುದಿಲ್ಲ, ಅಲ್ಲಿಗೆ ತುಂಬಿಸುವ ವ್ಯವಸ್ಥೆ ಆಗಬೇಕು. ನಾವು ತುಂಬಿಸುವ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಹೊರಡಲಿಲ್ಲ, ಎತ್ತುತ್ತಾ ಬಂದೆವು. ಇವತ್ತು 1000 ಅಡಿಯವರೆಗೆ ಭೂಮಿಯಲ್ಲಿ ತೂತು ಬಾವಿಗಳ ಸಂಖ್ಯೆ ಹೋಗ್ತಾ ಉಂಟು. ಆದರೂ ನೀರಿಲ್ಲ ಅಂತ ಹೇಳುವ ವ್ಯವಸ್ಥೆ ಉಂಟು. ಯಾಕೆಂದ್ರೆ ಕೆರೆಯನ್ನು ಮರೆತದ್ದರ ಪರಿಣಾಮ. ನಮ್ಮ ಈ ಒಂದು ಅದ್ಭುತವಾದ ಕೆರೆಗಳು ಇದ್ರೆ ಇದು ಸಾಧಾರಣ ನಮಗೆ ಏಪ್ರಿಲ್ ಮೇ ತಿಂಗಳವರೆಗೆ ನೀರಿನ ಕೊರತೆಯನ್ನ ಊಟೆ ತನ್ನ ಊಟೆಯ ಮೂಲಕವಾಗಿ ಸಂಗ್ರಹಿಸಿ ಸಂಗ್ರಹಿಸಿ ಕೊಡ್ತದೆ. ಅನುದಿನ ನೋಡುವಾಗ ದೊಡ್ಡ ಕೊರತೆ ಅಂತ ಕಾಣುವುದಿಲ್ಲ, ಸಣ್ಣ ಸಣ್ಣ ಬೆವರು ಕೂಡ ಸಂಗ್ರಹಿಸಿದಾಗ ಅದು ದೊಡ್ಡ ಪಾತ್ರೆಯಲ್ಲಿ ತುಂಬುತ್ತಾ ಹೋಗ್ತದೆ. ಅದಕ್ಕಿರುವಂಥದ್ದು ವ್ಯವಸ್ಥೆ ಕೆರೆ. ಈ ಕೆರೆಯನ್ನ ಹೂಳು ಯಾಕೆ ಎತ್ತಬೇಕು ಅಂತ ಹೇಳಿದರೆ, ವರ್ಷ ವರ್ಷ ಆ ಕೆರೆಯ ಸುತ್ತಮುತ್ತಲಿನ ಗಿಡ ಮರಗಳ ತರಗೆಲೆ ಇರಬಹುದು, ಅಲ್ಲ ಸ್ವಲ್ಪ ಸ್ವಲ್ಪ ಮಣ್ಣಿರಬಹುದು, ಕರಗಿ ಬಂದು ಅದು ಸಂಗ್ರಹ ಆಗ್ತಾ ಬರ್ತದೆ. ಸಂಗ್ರಹ ಆಗ್ತಾ ಬಂದಾಗ ಭೂಮಿಯ ಅಡಿಯಲ್ಲಿ ಕೆರೆಯ ತಳದಿಂದ ಮಣ್ಣಿನ ಮಟ್ಟವನ್ನ, ಕೆಸರಿನ ಮಟ್ಟ ಮೇಲೆ ಬಂದ ಹಾಗೆ ನೀರು ಸಂಗ್ರಹಣ ಪಾತ್ರೆ ಕಿರಿದಾಗ್ತಾ ಹೋಗ್ತದೆ. ಭೂಮಿ ಬೇಸಿಗೆ ಅಕೇರಿ ಹೋದ ಹಾಗೆ ಭೂಮಿಯ ನೀರಿನ ಒತ್ತಡ, ಅಂದ್ರೆ ಈ ಒರತೆಗಳ ಬರುವ ಒತ್ತಡ ಪ್ರಕೃತಿಯನ್ನು ಹೊಂದಿಕೊಂಡು ಇರುವಂಥದ್ದು. ಅತ್ಯಂತ ಎತ್ತರದ ಗುಡ್ಡೆ ಪಾತ್ರಗಳಿದ್ದರೆ ಭೂಮಿಯ ಒರತೆಯ ಮಟ್ಟ ಮೇಲೆ ಇರ್ತದೆ. ಗುಡ್ಡೆಯ ಮಟ್ಟ ಕಡಿಮೆ ಇದ್ದಾಗ ಒರತೆಯ ಮಟ್ಟ ಇನ್ನಷ್ಟು ಕೆಳಗೆ ಇರ್ತದೆ. ಅದಕ್ಕೋಸ್ಕರ ನಾವು ಕೆಳಗೆ ಹೋಗಬೇಕು. ಈ ಪಾತ್ರದ ಸಂಗ್ರಹಣ ವ್ಯಾಪ್ತಿಯನ್ನ ನಾವು ಚೆನ್ನಾಗಿ ಇಟ್ಟುಕೊಂಡಾಗ ಮಾತ್ರ ಈ ನೀರು ಸಿಕ್ಕುವಂಥದ್ದು. ಅದಕ್ಕೋಸ್ಕರ ನಾವು ಹೂಳನ್ನು ಎತ್ತಬೇಕಾಗ್ತದೆ. ನಮಗೆ ಏನಾಗ್ತದೆ ಅಂದ್ರೆ, ಮೊದಲೆಲ್ಲ ಮನುಷ್ಯರ ಮೂಲಕವೇ ಹೂಳೆತ್ತದ ಇದ್ದದ್ದು. ಅದು ಹತ್ತಿ ಬರಬೇಕು, ವಿಪರೀತ ಜಾರ್ತದೆ. ಆಗ ಕಾಲಕ್ಕೆ ತಕ್ಕ ಅದು ಅನಿವಾರ್ಯತೆ ಇತ್ತು. ಆ ಅನಿವಾರ್ಯತೆಯನ್ನ ಬಳಸಿಕೊಂಡು ನಾವು ಹೂಳೆತ್ತುಕೊಂಡು ಬರ್ತಾ ಇದ್ದೆವು. ಈಗ ಏನಾಗಿದೆ, ಲೇಬರ್ ಪ್ರಾಬ್ಲಮ್ ವಿಪರೀತ ಉಂಟು, ಜನ ಇಲ್ಲ. ಇಂಥ ಸಂದರ್ಭದಲ್ಲಿ ಏನು ಮಾಡಬಹುದು ಅಂತಲ್ಲಿ ಒಂದು ಚಿಂತನೆ ಬಂದಾಗ, ನನಗೆ ಕಳೆದ ವರ್ಷ ಕಂಡದ್ದು ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಕಂಡದ್ದು ಇದೊಂದು ತಂತ್ರಜ್ಞಾನ ಕಂಡಿತು. ಅತ್ಯಂತ ಸರಳ ತಂತ್ರಜ್ಞಾನ, ಆಧುನಿಕತೆಯನ್ನು ಹೊಂದಿದರೂ ಅತ್ಯಂತ ಅತ್ಯಂತ ಹೆಚ್ಚು ಖರ್ಚಿಲ್ಲದೆಯೂ ಮತ್ತು ಮನುಷ್ಯ ಮಾಡುವುದಕ್ಕಿಂತ 4-5 ಪಟ್ಟು ಜಾಸ್ತಿ ಕೆಲಸ ಮಾಡುವಂತ ಈ ತಂತ್ರಜ್ಞಾನವನ್ನು ನೋಡಿದಾಗ, ಇದು ಯಾಕೆ ನಮ್ಮ ಮನೆಯಲ್ಲಿ ಮಾಡಬಾರದು, ಮಾಡಿಸಿಕೊಳ್ಬಾರದು? ನನಗೆ 4 ಕೆರೆಗಳಿದೆ, 4 ಕೆರೆಗಳ ಹೂಳವನ್ನು ಪ್ರತಿ ಕೆರೆಯನ್ನು 2 ವರ್ಷಕ್ಕೊಮ್ಮಾದರೂ ಎತ್ತಲೇಬೇಕು. ಎತ್ತಿದರೆ ಮಾತ್ರ ಕೆರೆ ಸಸ್ಟೈನೇಟೇ ಇರ್ತದೆ, ಅದು ಊರ್ಜಿತದಲ್ಲಿರ್ತದೆ. ಒಮ್ಮೆ ಹೂಳು ಜಾಸ್ತಿ ತುಂಬಿತು ಅಂತಾದ್ರೆ ಮತ್ತೆ ವಿಪರೀತ ಕೆಲಸ ಉಂಟು. ಈ ಕೆಲಸವನ್ನು ಕಡಿಮೆ ಮಾಡಲಿಕ್ಕೆ ಇದನ್ನು ಮಾಡಿಸುವ ಅಂತ ಹೇಳಿಕೊಂಡು ಪುತ್ತೂರಿನೊಂದು ವರ್ಕ್ಶಾಪ್ದವರನ್ನು ಕರ್ಕೊಂಡು ಹೋಗಿ ಅದನ್ನೆಲ್ಲ ತೋರಿಸಿ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದೆ. ಬಂದು ಈ ಕೆರೆಯ ತಂತ್ರಜ್ಞಾನವನ್ನು, ಅಂದ್ರೆ ಇದಕ್ಕೊಂದು ನಾವು ಕೆಸರೆತ್ತು ಅಂತ ನಾನೊಂದು ಹೆಸರಿಟ್ಟಿದ್ದೇನೆ. ಯಾಕಂದ್ರೆ ಕೆಸರನ್ನು ಎತ್ತುವಂಥದ್ದು ಅಂತ ಅತ್ಯಂತ ಒಂದು ಸರಳ ಉಪಕರಣ. ಈ ಮೂಲಕವಾಗಿ ನಾನು ಕೆಸರನ್ನು ಎತ್ತುತ್ತಾ ಇದ್ದೇನೆ ಇವತ್ತಿಗೆ.
ಲಿಫ್ಟಿಂಗ್ ವ್ಯವಸ್ಥೆ ಹೇಗೆ ಕೆಲಸ ಮಾಡ್ತದೆ?
ಇದು ನೋಡಿ, 2.5 ಇಂಚಿನ ಪೈಪು. ಒಂದು ಪೈಪನ್ನು ನೆಟ್ಟಗೆ ನಾವು ಇರಿಸಬೇಕು. 20 ಫೀಟ್ ಉದ್ದ ಉಂಟದು 2 ಇಂಚಿನ ಪೈಪು. ಅದರ ತುದಿಗೆ 4 ನಾವು ಬಳೆಗಳನ್ನು ಹಾಕಿದೆ. ಆ ಬಳೆಗಳ ಮೂಲಕವಾಗಿ 4 ಕಡೆಗೂ ಅದನ್ನು ಹಗ್ಗದ ಮೂಲಕ ಎಳೆದು ಕಟ್ಟಬೇಕಾಗ್ತದೆ ಗಟ್ಟಿಯಾಗಿ. ಯಾಕೆಂತ ಹೇಳಿದ್ರೆ ಬುಡ 2 ಅಡಿ ಕೆಳಗೆ ಹೋಗ್ತದೆ ಬುಡ ಮಣ್ಣಿನಲ್ಲಿ. ಅದು ಎಷ್ಟು ಗಟ್ಟಿ ಮಾಡಿದ್ರು ಸಹ ಈ ಮಣ್ಣಿನ ತೂಕಕ್ಕೆ ಅದು ಅಲ್ಲಾಡ್ತದೆ. ಅದಕ್ಕೋಸ್ಕರ ಅದರ ಅಲ್ಲಾಡದ ಹಾಗೆ ಇರುವಂತ ವ್ಯವಸ್ಥೆ ಆ ಹಗ್ಗಗಳು, ಆ ಮೂಲಕವಾಗಿ ಭದ್ರಪಡಿಸಿಕೊಳ್ಳುವುದು. ಅದರ ನಂತರ ಇದು ನಾವು ಈ ಪೈಪಿನ ಮೇಲೆ ಹಗ್ಗ ಕಟ್ಟಲಿಕ್ಕೆ ಇಳಿಲಿಕ್ಕೆ ಅನುಕೂಲಕ್ಕೋಸ್ಕರ ಅದು ಏಣಿಯ ಹಾಗೆ ಬಳಸಲಿಕ್ಕೆ ಮಾಡಿದಂತಹ ಒಂದು ವ್ಯವಸ್ಥೆ ಇದು. ಇನ್ನೊಂದು ಪೈಪು ಅಡ್ಡಕ್ಕೆ ಬರ್ತದೆ, ಹೀಗೆ ಹೋಗ್ತದೆ. ಇದು ಕೂಡ 20 ಫೀಟ್ ಎತ್ತರ ಉದ್ದ ಉಂಟು. ಅದನ್ನು ಇಲ್ಲಿ ನಟ್ಟು ಬೋಲ್ಟಿನ ಮೂಲಕವಾಗಿ ಸೇರಿಸುವಂಥದ್ದು ಇದಕ್ಕೆ ಬುಡಕ್ಕೆ. ಇದರಲ್ಲಿ 2 ತಿರುಗುಗಳನ್ನು ಹಾಕ್ತದೆ. ಇದು 2.5 ಇಂಚ್ ಆದರೆ ಇದು 3 ಇಂಚಿನ ಪೈಪನ್ನು ಇದರ ತುದಿಯಲ್ಲಿ, ಅದು ಸುಮಾರಿಗೆ 6 ಇಂಚು ಉದ್ದ ಉಂಟು. ಹಾಗೆ ಮೇಲೆ ಒಂದು ಕೆಳಗೆ ಒಂದು, 2 ಕಡೆಯಲ್ಲಿ ಅದನ್ನು ನಾವು ಬಳಸಿಕೊಳ್ಬೇಕಾಗ್ತದೆ. ಈ 2 ಕಡೆ ಇದು ತಿರುಗುತ್ತದೆ. ಇದಕ್ಕೆ ಗ್ರೀಸಿಂಗು ಆಯಿಲಿಂಗ್ ಎಲ್ಲ ಮಾಡ್ತಾ ಇರಬೇಕಾಗ್ತದೆ. ಮಾಡಿ ಆ ತರದಲ್ಲಿ ಮಾಡ್ತದೆ. ಈ ಪೈಪನ್ನ ಆಧರಿಸಲಿಕ್ಕೆ ಒಂದು ರೋಪ್ ಹಾಕಿದ್ದೇವೆ. ಅದು 18 ಫೀಟ್ ಉದ್ದ ಉಂಟು ಆ ರೋಪ್. ಆ ರೋಪಿನ ಮೂಲಕ ಈ ಪೈಪಿನ ತೂಕವನ್ನು ಆಧರಿಸ್ತದೆ. ಈ ಪೈಪು ಮತ್ತೆ ಅದಕ್ಕೆ ಅದರ ತುದಿಯಲ್ಲಿ ಬರುವಂತಹ ಮಣ್ಣಿನ ಡ್ರಮ್ಮು, ಅದರ ತೂಕವನ್ನು ತಾಳಿಕೊಳ್ಬೇಕು ಅಂತ ಅದಕ್ಕೆ ಗಟ್ಟಿಯಾದಂಥ ಸ್ಟೀಲ್ ರೋಪ್ ಹಾಕಬೇಕು. ಅದು 18 ಫೀಟ್ ಬರ್ತದೆ. ಆ ರೋಪಿನ ಮೂಲಕ ಅದನ್ನು ಆಧರಿಸ್ತದೆ. ಇದು ತಿರುಗುವಾಗ 4 ಹಗ್ಗಗಳ ಬಲದಲ್ಲಿ ಇದು ಕಂಪ್ಲೀಟ್ ಈ ತೂಕವನ್ನ ತಡ್ಕೊಳ್ಳುವಂಥದ್ದು ವ್ಯವಸ್ಥೆ. ಮತ್ತೆ ಆ ಮಣ್ಣನ್ನು ಎತ್ತಲಿಕ್ಕಿರುವಂಥದ್ದು ಇಲ್ಲೊಂದು ಕರೆಂಟ್ ಮೋಟಾರ್ ಉಂಟು. ಇದು ನಮಗೆ ಮುಖ್ಯವಾಗಿರುವಂಥದ್ದು ಲಿಫ್ಟ್. ಇದು ಹಿಮ್ಮುಖವು ಮುಮ್ಮುಖವು ಎರಡು ಬದಿಗೂ ಚಲಿಸ್ತದೆ. ಇದು ಸುಮಾರಿಗೆ 60 ಅಡಿಯಷ್ಟು ಆಳದಿಂದ ಮಣ್ಣನ್ನು ಎತ್ತಲಿಕ್ಕೆ ಆಗ್ತದೆ. ಇದು 60 ಅಡಿ ಉದ್ದ ಉಂಟು ಇದರ ಕೇಬಲ್, ಸ್ಟೀಲ್ ಕೇಬಲ್. ಇದು ಕೆಳಗೆ ಹೋಗಿ ಆ ಡ್ರಮ್ಮಿಗೆ ಮಣ್ಣು ತುಂಬಿದ ಮೇಲೆ ಪುನಃ ಅದು ರಿವರ್ಸ್ ಬರ್ತದೆ. ರಿವರ್ಸ್ ಬಂದು ಮೇಲೆ ಬರ್ತದೆ. ಮೇಲೆ ಬಂದ ಮೇಲೆ ನಾವು ಈ ತಿರುಗುವಂಥದ್ದನ್ನು ಇದನ್ನು ತಿರುಗಿಸ್ತೇವೆ. ತಿರುಗಿಸಿ ಬಂದು ನಮಗೆ ಎಲ್ಲಿ ಅನುಕೂಲ ಆಗ್ತದ ಆ ಜಾಗಕ್ಕೆ ಮಣ್ಣನ್ನು ಡಂಪ್ ಮಾಡ್ತಾ ಇದ್ದೇವೆ. ಡ್ರಮ್ಮು ಇದು ಹಾಗೆ ಇದಕ್ಕೆ ಬೇಕಾದಾಗ ಲೋಡಿಂಗ್ ಅನ್ಲೋಡಿಂಗ್ ಮಾಡ್ಲಿಕ್ಕೆ ಇರುವಂತಹ ವ್ಯವಸ್ಥೆ ಉಂಟು. ಇದರಲ್ಲಿ ಲಾಕಿಂಗ್ ಸಿಸ್ಟಮ್ ಉಂಟು. ಇದು ಹಿಂದೆ ಮುಂದೆ ಚಲಿಸ್ತದೆ, ಅನ್ಲೋಡ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಒಂದು ಸರ್ತಿಗೆ ಸಾಧಾರಣ 10 ಬುಟ್ಟಿಯಷ್ಟು ಮಣ್ಣು ಇದರಲ್ಲಿ ಬರ್ತದೆ. ಸುಮಾರಿಗೆ 300-350 ಕೆಜಿಯಷ್ಟು ಮಣ್ಣಿನ ತೂಕವನ್ನು ಒಮ್ಮೆಗೆ ನಾವು ತಂದು ಹೊರಗೆ ಹಾಕ್ಲಿಕ್ಕೆ ಆಗ್ತದೆ. ಅಂದರೆ 10 ಬುಟ್ಟಿಯಷ್ಟು ಅಂದರೆ 10 ಜನ ಮಾಡುವಂಥದ್ದು, 10 ಜನದ ಕೆಲಸವನ್ನು ಕೇವಲ 5 ನಿಮಿಷದಲ್ಲಿ ಕೆರೆಯ ಆಳದಿಂದ ಮೇಲಕ್ಕೆ ಬಂದು ಬೇಕಾದ ಜಾಗದಲ್ಲಿ ಅನ್ಲೋಡ್ ಮಾಡ್ಲಿಕ್ಕೆ ಆಗ್ತದೆ. ಲಿಫ್ಟಿಂಗ್ ಯಂತ್ರಕ್ಕೆ 4 ಜನ ಬೇಕಾಗ್ತದೆ. ಒಬ್ಬ ಮೆಷಿನ್ ಆಪರೇಟರಿಗೆ, ಒಬ್ಬ ಅನ್ಲೋಡ್ ಮಾಡಲಿಕ್ಕೆ, 2 ಜನ ಕೆಳಬದಿಯಲ್ಲಿ ಗುಂಡಿಯಲ್ಲಿ ಲೋಡ್ ಮಾಡಲಿಕ್ಕೆ. 4 ಜನ ಇದ್ರೆ ಧಾರಾಳ ಸಾಕಾಗ್ತದೆ.
ಈಗ ನಿಮ್ಮ ಕೆರೆಯ ಹೂಳೆತ್ತುವುದರಿಂದ ನೀವು ಏನೆಲ್ಲ ಪ್ರಯೋಜನಗಳನ್ನು ಕಂಡುಕೊಂಡಿದ್ದೀರಿ?
ನೋಡಿ, ನಾನು 45-50 ವರ್ಷ ಆಯಿತು ಕೃಷಿ ಆರಂಭ ಮಾಡಿ. ಅವತ್ತಿಂದ ಇವತ್ತಿನವರೆಗೂ ಕೆರೆಯನ್ನೇ ಅವಲಂಬಿಸಿ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಹೆಚ್ಚಿನ ಎಲ್ಲಾ ಕೃಷಿಕರು ಕೆರೆಯೆಲ್ಲ ಅವಲಂಬನೆ ಮಾಡಿಕೊಂಡಿದ್ದವರು ಇವತ್ತು ಕೆರೆಯನ್ನ ಬಿಟ್ಟು ಬೋರ್ವೆಲ್ ಕಡೆಗೆ ಹೋಗಿದ್ದಾರೆ. ಆ ಬೋರ್ವೆಲ್ ಕಡೆಗೆ ಹೋಗದೇ ಇರುವಂಥದ್ದು ಇವತ್ತು ಕೂಡ ನನ್ನ ಕೆರೆಯಲ್ಲಿ, ಅಂದರೆ ನನ್ನ ತೋಟದಿಂದ ಕೇವಲ 15 ಅಡಿಯಲ್ಲಿ ನೀರಿನ ಮಟ್ಟ ಇದೆ ಅಂತ ಹೇಳಿ ಆದರೆ ಅದಕ್ಕೆ ಕಾರಣ ಕೆರೆಗಳು. ಆ ಉಪಯೋಗದ ಎದುರು ಬೋರ್ವೆಲ್ಗಳು ಏನೂ ಅಲ್ಲ, ಅದೆಲ್ಲ ನಿಷ್ಪ್ರಯೋಜಕ ಅಂತ ಲೆಕ್ಕ. ನಾನು ಅದರ ವಿರೋಧಿ ಅಲ್ಲ, ಅನಿವಾರ್ಯ ಆದರೆ ಬೇಕು ಒಪ್ಪುವಂಥದ್ದು. ಅನಿವಾರ್ಯತೆ ಎಂಬುದು ನಮಗೆ ಡಿಸೆಂಬರ್ ಜನವರಿಯಿಂದ ಬರಬಾರದು. ಅನಿವಾರ್ಯತೆ ಬರಬೇಕಾದ್ದು ಮೇ ತಿಂಗಳಲ್ಲಿ ಮಾತ್ರ. ಇದು ನಮ್ಮ ಕೆರೆಗೂ ಬೋರ್ವೆಲ್ಗಿರುವುದು. ಯಾವಾಗ ಭೂಮಿಯ ಅಡಿಯಲ್ಲಿ ನೀರಿನ ಮಟ್ಟ ಮೇಲೆ ಇರ್ತದ, ಆಗ ಸಸ್ಯಗಳಿಗೆ ಕೊಡುವಂತಹ, ಭೂಮಿಗೆ ಕೊಡುವಂತಹ ನೀರಿನ ಅಗತ್ಯತೆಯು ಕಡಿಮೆ ಆಗ್ತದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳಿಲ್ಲ. ಯಾವಾಗ 500 ಅಡಿಯಿಂದ ಎತ್ತದೆ ಅಂತ ಅಂದ್ರೆ 500 ಅಡಿಯವರೆಗೆ ನೀರಿರುವುದಿಲ್ಲ, ಭೂಮಿಯ ಅಡಿಯಲ್ಲಿ ಪಸೆ ಇರುವುದಿಲ್ಲ. ಆ ಪಸೆಯನ್ನ ತುಂಬಿಸಬೇಕು ಅಂತ ಆದ್ರೆ ನೀರು ಕೊಡುವ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತದೆ.
ನಾನಿವತ್ತು ಕೇವಲ ಇಂತಹ ಮೇ ತಿಂಗಳಿನ ರಣಬೇಸಿಗೆಯಲ್ಲಿ ಕೂಡ ಕೊಡುವಂಥದ್ದು ಕೇವಲ 1.25 ಗಂಟೆ ಹೊತ್ತಿನ ಸ್ಪ್ರಿಂಕ್ಲರ್ ನೀರು. ಅದು ವಾರಕ್ಕೆ 8ನೇ ದಿನವೇ ಮತ್ತೆ ಆರಂಭ ಮಾಡುವುದು. ಆದರೆ ನೀವು ನೀರಿನ ಮಟ್ಟ ಕೆಳಗೆ ಹೋದ ಹಾಗೆ ಆ ಕೊಡುವ ನೀರನ್ನ ಹೆಚ್ಚು ಗಂಟೆಯ ಹೊತ್ತು ಮತ್ತೆ ಹೆಚ್ಚು ಅವಧಿಯ ದಿನಗಳ ಅವಧಿಯನ್ನು ಕಡಿಮೆ ಮಾಡ್ತಾ ಬರಬೇಕಾಗ್ತದೆ. ಇಲ್ಲದಿದ್ರೆ ಮರ ತನ್ನ ಫಸಲನ್ನು ಕಳ್ಕೊಳ್ತದೆ.
ಈ ಕಂಬ ಇದಕ್ಕೆ.
ಈ ಲಿಫ್ಟಿಂಗ್ ವ್ಯವಸ್ಥೆಗೆ ಒಟ್ಟು ಎಷ್ಟು ಖರ್ಚಾಗ್ಬೋದು?
ಇದಕ್ಕೆ ಸುಮಾರಾಗಿ ಒಂದು 60,000 ರೂಪಾಯಿ ಖರ್ಚಾಗ್ತದೆ. ಈಗ ಈ ವರ್ಷ, ಕಳೆದ ವರ್ಷ ನಾನು ಮಾಡಿಸಿದ್ದೇನೆ. ಈ ವರ್ಷ ನನ್ನ ಅಣ್ಣನಿಗೋಸ್ಕರ ಇದನ್ನು ಈ ವರ್ಷ ಇಲ್ಲಿಂದಲೇ ಪುತ್ತೂರಿಂದಲೇ ಮಾಡಿಸಿಕೊಟ್ಟಿದ್ದೇನೆ. ಪುತ್ತೂರಿನಲ್ಲಿ ತ್ರಿಶೂಲ್ ಇಂಡಸ್ಟ್ರಿ ಅಂತ ಪಲ್ಲಡ್ಕದಲ್ಲಿದ್ದಾರೆ, ಚೆನ್ನಾಗಿ ಮಾಡ್ತಾರೆ, ಒಳ್ಳೆಯ ವರ್ಕ್ಶಾಪು. ನಾನು ಹಲವು ವರ್ಷಗಳಿಂದ ಭೇಟಿ ನೀಡುವಂಥ ವರ್ಕ್ಶಾಪು. ಅವರಿಗೆ ಈಗ ಅದರದ್ದು ಲೆಕ್ಕಾಚಾರಗಳು, ಅನುಭವಗಳೆಲ್ಲ ಆದ ಕಾರಣ ಬಹಳ ಸುಲಭದಲ್ಲಿ ಮಾಡಿಕೊಡ್ತಾರೆ. ಸುಮಾರಿಗೆ 60,000 ರೂಪಾಯಿ ಬೀಳ್ತದೆ.
ವಿಷಯ ಹೇಳಿದ್ರೆ ಸಾಕಾಗ್ತದೆ.
ವಿಷಯ ಹೇಳಿದರೆ ಸಾಕಾಗ್ತದೆ.
ಯಾವ ರೀತಿ ಯಂತ್ರವನ್ನು ಉಪಯೋಗಿಸಿಕೊಂಡು ಕೆರೆಗಳ ಹೂಳೆತ್ತಬಹುದು ಅಂತ ಹೇಳಿ ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ನೋಡಿದೆವು. ಈ ರೀತಿಯಾಗಿ ನಮ್ಮ ಕೆರೆಗಳ ಹೂಳನ್ನು ಎತ್ತಿ ಕೆರೆಗಳನ್ನು ಉಳಿಸೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ ಕನ್ನಡ ವಿಪುಲ News. ನಮಸ್ಕಾರ.